ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಪ್ರಧಾನಿ ನರೇಂದ್ರ ಮೋದಿಯವರ ಆಪ್ತ ಸ್ನೇಹಿತ ಉದ್ಯಮಿ Gautam Adani ಅವರ ಸಮೂಹದಲ್ಲಿ ಸರ್ಕಾರಿ ಸ್ವಾಮ್ಯದ ಭಾರತೀಯ ಜೀವ ವಿಮಾ ನಿಗಮ ಅಂದ್ರೆ LIC ಬೃಹತ್ ಮೊತ್ತವನ್ನ ಹೂಡಿಕೆ ಮಾಡೋದಕ್ಕೆ ತೀರ್ಮಾನಿಸಿದ್ದು, ಈ ನಿರ್ಧಾರದ ಹಿಂದೆ ಕೇಂದ್ರ ಸರ್ಕಾರದ ಪಾತ್ರ ಇದೆ ಅಂತ the Washington post ವರದಿ ಮಾಡಿದೆ. ಸೊ ಎಂಥ ಸಂದರ್ಭದಲ್ಲಿ LIC ಹೂಡಿಕೆ ಮಾಡಿದೆ ಅನ್ನೋದನ್ನ ಈ ವರದಿಯಲ್ಲಿ ವಿವರವಾಗಿ ಉಲ್ಲೇಖ ಮಾಡಲಾಗಿದೆ. ಸೊ ಈ ವಿಚಾರ ಈಗ ಒಂದಷ್ಟು ವಿವಾದವನ್ನ ಪಡೆದುಕೊಳ್ತಾ ಇದೆ. ಕಾಂಗ್ರೆಸ್ಗೆ ಒಂದ್ ರೀತಿ ಅಸ್ತ್ರವನ್ನಾಗಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಕೇಂದ್ರ ಸರ್ಕಾರ. ಮೋದಿಯವರ ನಡೆ ಜೊತೆಗೆ ಅದಾನಿ ಗ್ರೂಪ್ಗೆ ಈ ರೀತಿ ಹೆಲ್ಪ್ ಮಾಡ್ತಾ ಇದ್ದಾರೆ LIC ಹಣದ ಮೂಲಕ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕಾಂಗ್ರೆಸ್ ನಾಯಕರು ಮುಗಿ ಬೀಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮೇಲೆ. ನಿಮಗೆ ಗೊತ್ತೇ ಇದೆ, ಭಾರತದಲ್ಲಿ ಗಣಿಗಳು, ವಿಮಾನ ನಿಲ್ದಾಣಗಳು, ಬಂದರುಗಳು ಹಾಗೆ ಹಸಿರು ಇಂಧನ ಯೋಜನೆಗಳನ್ನು ಒಳಗೊಂಡ ಹಾಗೆ ಬೃಹತ್ ಸಾಮ್ರಾಜ್ಯದ ಒಡೆಯರಾಗಿರೋ Gautam Adani ಅವರ ಸಾಲ ಹೆಚ್ಚಾಗ್ತಾನೆ ಹೋಗ್ತಾ ಇದ್ದು, ಅವರು ಪಾವತಿ ಮಾಡಬೇಕಾಗಿದ್ದ ಬಿಲ್ಗಳ ಬಾಕಿ ಮೊತ್ತ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಭಾರತದ ಶ್ರೀಮಂತರ ಪೈಕಿ ಎರಡನೇ ಸ್ಥಾನದಲ್ಲಿರೋ Gautam Adani ಅವರು 7.90 ಲಕ್ಷ ಕೋಟಿ ಮೌಲ್ಯದ ಸಂಪತ್ತಿನ ಒಡೆಯರಾಗಿದ್ದಾರೆ. ಕಳೆದ ವರ್ಷ ಅವರ ವಿರುದ್ಧ ಅಮೆರಿಕದಲ್ಲಿ ಭ್ರಷ್ಟಾಚಾರ ಹಾಗೆ ವಂಚನೆಯ ಆರೋಪಗಳು ಕೇಳಿಬಂದಿದ್ವು. ಅಮೆರಿಕ ಹಾಗೆ ಯುರೋಪ್ನ ಬ್ಯಾಂಕ್ಗಳು ಅವರಿಗೆ ಸಾಲ ಕೊಡೋದಕ್ಕೆ ಹಿಂದೇಟು ಹಾಕಿದ್ವು ಅಂತ ಈ ವರದಿ ಹೇಳಿದೆ. ಆದ್ರೆ ಪ್ರಧಾನಿ ಮೋದಿಯವರ ಕೈ ಕೆಳಗಿರೋ ಹಣಕಾಸು ಇಲಾಖೆಯ ಅಡಿಯಲ್ಲಿ ಬರೋ Securities and Exchange Board of India ಅಂದ್ರೆ SEBI ತನಿಖೆ ಕಳೆದ ಸೆಪ್ಟೆಂಬರ್ನಲ್ಲಿ Gautam Adani ಮೇಲಿನ ಆರೋಪಗಳನ್ನ ತಿರಸ್ಕಾರ ಮಾಡ್ತು. ಇದರ ಪರಿಣಾಮವಾಗಿ ಹಿಂಡನ್ಬರ್ಗ್ ತನ್ನ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡ್ತು. ಆದ್ರೆ ಅದಾನಿ ಗ್ರೂಪ್ ಮೇಲೆ ಮಾಡಿದ ಆರೋಪಗಳಿಂದ ಅದರ ಜಾಗತಿಕ ವ್ಯಾಪಾರ ವಹಿವಾಟುಗಳ ಮೇಲೆ ಗುರುತರ ಪರಿಣಾಮಗಳನ್ನು ಬೀರ್ತು. ಬೇರೆ ಬೇರೆ ರೀತಿಯಲ್ಲಿ ಅದಾನಿ ವ್ಯವಹಾರಕ್ಕೆ ಒಂದಷ್ಟು ಪ್ರಾಬ್ಲಮ್ ಆಯಿತು. ಅದಾನಿಗೆ ಸಾಲ ಕೊಡೋದಕ್ಕೆ ಯೋಚನೆ ಮಾಡಿದ ಅನೇಕ ಪ್ರಮುಖ ಅಮೆರಿಕನ್ ಹಾಗೆ ಯುರೋಪಿಯನ್ ಬ್ಯಾಂಕ್ಗಳು ಈ ಸಂದರ್ಭದಲ್ಲಿ ಸಹಾಯ ಮಾಡೋದಕ್ಕೆ ಹಿಂದೇಟು ಹಾಕಿದ್ವು. ಇನ್ನು ಹೊರದೇಶದ ಬ್ಯಾಂಕ್ಗಳು ಸಹಾಯ ಮಾಡೋದಕ್ಕೆ ಹಿಂಜರಿದಿದ್ರಿಂದ ಅದಾನಿ ಕಂಪನಿಗಳು ಸಾಲದ ಸುಳಿಗೆ ಸಿಕ್ಕಾಕೊಂಡ್ವು, ಬಂಡವಾಳದ ಕೊರತೆಯಿಂದ ಕಂಗಾಲಾಗ್ಬಿಟ್ವು. ಆ ಕೊರತೆಯನ್ನ ನೀಗಿಸೋದಕ್ಕೆ ಅದಾನಿಯ ಆಪ್ತ ಸ್ನೇಹಿತರಾದ ಪ್ರಧಾನಿ ಮೋದಿಯವರು ನೇರವಾಗಲ್ಲ ಪರೋಕ್ಷವಾಗಿ ಮುಂದಾದ್ರು ಅನ್ನೋದು ಇಲ್ಲಿನ ಆರೋಪ. ಅಂದ್ರೆ ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯ ತನಿಖಾ ವರದಿಯ ಪ್ರಕಾರ ಮೇ 2025ರಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ ಆರ್ಥಿಕ ಸೇವೆಗಳ ಇಲಾಖೆ ಅಂದ್ರೆ DFS, ಭಾರತೀಯ ಜೀವ ವಿಮಾ ನಿಗಮ ಅಂದ್ರೆ LIC ಹಾಗೆ ನೀತಿ ಆಯೋಗದ ಅಧಿಕಾರಿಗಳು ಒಂದು ಪ್ರಸ್ತಾವನೆಯನ್ನ ರೆಡಿ ಮಾಡಿದ್ರು.
ಅದು LICಯ ಸುಮಾರು 30,000 ಕೋಟಿ ರೂಪಾಯಿ ಹಣವನ್ನ ಅದಾನಿ ಸಮೂಹದ ವಿವಿಧ ಕಂಪನಿಗಳಲ್ಲಿ Adani Enterprises, Adani Ports, Adani Green Energy, Adani Energy Solutions, Adani Total Gas, ACC ಹಾಗೆ ಅಂಬುಜಾ ಸಿಮೆಂಟ್ಸ್ಗಳಲ್ಲಿ ಹೂಡಿಕೆ ಮಾಡೋದಾಗಿತ್ತು. ಈ ಯೋಜನೆಯ ಗುರಿ ಅದಾನಿ ಕಂಪನಿಗಳ ಬಗ್ಗೆ ಸಾರ್ವಜನಿಕ ವಿಶ್ವಾಸವನ್ನ ಜಾಸ್ತಿ ಮಾಡೋದು, ಹಾಗೆ ಇತರ ಹೂಡಿಕೆದಾರರನ್ನ ಆಕರ್ಷಿಸೋದು ಕೂಡ ಆಗಿತ್ತು. ಈ ಮಹತ್ವದ ದಾಖಲೆಗಳನ್ನ ವಾಷಿಂಗ್ಟನ್ ಪೋಸ್ಟ್ ತನ್ನ ವರದಿಯಲ್ಲಿ ಬಹಿರಂಗಪಡಿಸಿದೆ. ಸುಳ್ಳು ಮತ್ತು ದಾರಿ ತಪ್ಪಿಸೋ ಮಾಹಿತಿ ಕೊಟ್ಟು ಅಮೆರಿಕದ ಹೂಡಿಕೆದಾರರನ್ನ ಸೆಳೆಯೋದಕ್ಕೆ ಅದಾನಿ ಪ್ರಯತ್ನ ಪಡ್ತಿದ್ದಾರೆ ಅಂತ ಅಲ್ಲಿನ ನ್ಯಾಯಾಂಗ ಇಲಾಖೆ ಕಳೆದ ವರ್ಷ ಆರೋಪ ಮಾಡಿತ್ತು. ಅದೇ ದಿನ ಅಮೆರಿಕ ಷೇರುಪೇಟೆ ಹಾಗೆ ವಿನಿಮಯ ಆಯೋಗ ಅದಾನಿ ಅವರು ಷೇರುಪೇಟೆಯ ನಿಯಮಗಳನ್ನ ಉಲ್ಲಂಘಿಸಿದ್ದಾರೆ ಅಂತ ಪ್ರಕರಣವನ್ನು ಕೂಡ ದಾಖಲಿಸಿತ್ತು. ಅದಾನಿ ಸಮೂಹ ಷೇರು ಮೌಲ್ಯವನ್ನ ಕೃತಕವಾಗಿ ಚೇಂಜ್ ಮಾಡಿದೆ, ಹಾಗೆ ಹಣಕಾಸು ಅವ್ಯವಹಾರ ನಡೆಸಿದೆ ಅಂತ 2023ರ ಜನವರಿಯಲ್ಲಿ ಹಿಂಡನ್ಬರ್ಗ್ ಸಂಸ್ಥೆ ಆರೋಪ ಕೂಡ ಮಾಡಿತ್ತು. ಇನ್ನು LICಯು ಈ ಹಿಂದೆನೆ ಅದಾನಿ ಒಡೆತನದ ಕಂಪನಿಗಳಲ್ಲಿ ಷೇರುಗಳನ್ನ ಖರೀದಿ ಮಾಡಿತ್ತು. ಅದಾನಿ ಸಮೂಹದ ವಿರುದ್ಧ ಇಷ್ಟೆಲ್ಲ ಆರೋಪಗಳು ಕೇಳಿಬಂದ ನಂತರವೂ ಅವರ ವಿವಿಧ ಕಂಪನಿಗಳಲ್ಲಿ 340 ಕೋಟಿ ಡಾಲರ್ ಅಂದ್ರೆ 30,000 ಕೋಟಿ ಮೊತ್ತವನ್ನ ಕಾರ್ಪೊರೇಟ್ ಬಾಂಡ್ಗಳ ರೂಪದಲ್ಲಿ ಹಾಗೆ 50.7 ಕೋಟಿ ಡಾಲರ್ ಅಂದ್ರೆ 4,500 ಕೋಟಿ ರೂಪಾಯಿಯನ್ನ ಹೆಚ್ಚುವರಿಯಾಗಿ ಹೂಡಿಕೆ ಮಾಡೋದಕ್ಕೆ ಹಣಕಾಸು ಸಚಿವಾಲಯದ ಅಧಿಕಾರಿಗಳು LICಗೆ ಸಲಹೆ ಕೊಟ್ಟಿದ್ದಾರೆ. ಆದ್ರೆ Adani Ports ನಲ್ಲಿ ಹೂಡಿಕೆ ಮಾಡಿ 4 ತಿಂಗಳಾಗಿದ್ದು ಈ ಅವಧಿಯಲ್ಲಿ ಎಷ್ಟು ಹೂಡಿಕೆ ಮಾಡಿದ್ದಾರೆ ಅನ್ನೋ ವಿವರಗಳು ಇನ್ನೂ ಲಭ್ಯ ಇಲ್ಲ ಅಂತ ಕೂಡ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೆ ಪೂರಕವಾಗಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಅವರಂತೂ ಕಳೆದ ಕೆಲವು ವರ್ಷಗಳಿಂದ ಅದಾನಿಗೂ ಪ್ರಧಾನಿಗೂ ಇರೋ ಸಂಬಂಧದ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾನೆ ಬರ್ತಿದ್ದಾರೆ. ಆದ್ರೆ ಮೋದಿ ಅವರಾಗ್ಲಿ ಅದಾನಿ ಅವರಾಗ್ಲಿ ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರಿಸೋ ಧೈರ್ಯವನ್ನ ಮಾಡ್ತಾ ಇಲ್ಲ ಅನ್ನೋ ಆರೋಪ ಕೂಡ ಇದೆ. ಆದ್ರೂ Rahul Gandhi ಅವರು ಪ್ರಶ್ನೆ ಮಾಡೋದನ್ನ ಮಾತ್ರ ನಿಲ್ಲಿಸಿಲ್ಲ. ಇನ್ನು ಕಳೆದ ವರ್ಷ LICಯು ವಿಮಾ ಪ್ರೀಮಿಯಂಗಳ ಮೂಲಕ ಸಾರ್ವಜನಿಕರಿಂದ ಸಂಗ್ರಹ ಮಾಡಿರೋ ಹಣವನ್ನ ಅದಾನಿ ಗ್ರೂಪ್ ಕಂಪನಿಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. LIC ಸರ್ಕಾರಿ ಸ್ವಾಮ್ಯದ ಹಣಕಾಸು ಸಂಸ್ಥೆಯಾಗಿದ್ದು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ದೇಶದ ಜನತೆಗೆ ಬಗೆದ ದ್ರೋಹ ಅಂತಾನೂ Rahul Gandhi ಅವರು ಆರೋಪ ಮಾಡಿದ್ರು. ಇದನ್ನೇ ಈಗ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆ ದಾಖಲೆಗಳ ಸಮೇತವಾಗಿ ಹೊರಗೆಳೆದಿದೆ. ಪತ್ರಿಕೆ ಮಾಡಿರುವಂತಹ ವರದಿ Rahul Gandhi ಅವರ ಆರೋಪಗಳಿಗೆ ಒಂದಷ್ಟು ಪುಷ್ಟಿಯನ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಜೊತೆಗೆ ಇದು ಲೂಟಿ ಅಲ್ಲದೆ ಮತ್ತೇನು ಅಂತಾನು ಪ್ರಶ್ನೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು. ಈ ದೇಶದ ಮಧ್ಯಮ ವರ್ಗದ ಜನರು ತಮ್ಮ ದುಡಿಮೆಯ ಹಣದಲ್ಲಿ ಒಂದೊಂದು ಪೈಸೆಯನ್ನು ಕೂಡಿಟ್ಟು LIC ಕಂತು ತುಂಬಿದ್ದಾರೆ. ಆದ್ರೆ ಮೋದಿಯವರು ಈ ಹಣವನ್ನ ಅದಾನಿ ಸಮೂಹವನ್ನ ರಕ್ಷಣೆ ಮಾಡೋದಕ್ಕೆ ವರ್ಗಾಯಿಸಿದ್ದಾರೆ. ಇದು ಸುಮಾರು 30 ಕೋಟಿಯಷ್ಟು LIC ಪಾಲಿಸಿದಾರರಿಗೆ ಸರ್ಕಾರ ಮಾಡಿರೋ ವಿಶ್ವಾಸ ದ್ರೋಹ, ಇದು ಲೂಟಿ ಅಲ್ಲದೆ ಮತ್ತೇನು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಎಕ್ಸ್ ಪೋಸ್ಟ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸಂವಹನ ವಿಭಾಗದ ಮುಖ್ಯಸ್ಥರಾಗಿರೋ ಜೈರಾಮ್ ರಮೇಶ್ ಅವರು ಕೂಡ ಮಾತನಾಡಿದ್ದಾರೆ. ಇದು ಭಾರತೀಯ ಜೀವ ವಿಮಾ ನಿಗಮದ 30 ಕೋಟಿ ಬಡ ಮಧ್ಯಮ ವರ್ಗದ ಪಾಲಿಸಿದಾರರ ಉಳಿತಾಯವನ್ನ ಅದಾನಿ ಸಮೂಹಕ್ಕೆ ಲಾಭ ಆಗೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ದುರುಪಯೋಗ ಮಾಡಲಾಗಿದೆ. ಆರ್ಥಿಕ ವ್ಯವಹಾರಗಳ ಸಚಿವಾಲಯ ಹಾಗೆ ನೀತಿ ಆಯೋಗದ ಅಧಿಕಾರಿಗಳು ಯಾವ ಒತ್ತಡದ ಅಡಿಯಲ್ಲಿ ಖಾಸಗಿ ಕಂಪನಿಗೆ ನೆರವು ನೀಡೋದಕ್ಕೆ ನಿರ್ಧಾರ ಮಾಡಿದ್ರು? ಗಂಭೀರ ಅಪರಾಧ ಆರೋಪಗಳನ್ನ ಎದುರಿಸ್ತಾ ಇದ್ದ ಕಂಪನಿಗೆ ಸರ್ಕಾರ ಸಹಾಯ ಮಾಡೋದು ಮೊಬೈಲ್ ಫೋನ್ ಬ್ಯಾಂಕಿಂಗ್ನ ಮಾದರಿ ಉದಾಹರಣೆಯಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಾರ್ವಜನಿಕ ಹಣದ ದುರುಪಯೋಗ ಹಾಗೆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳತ್ತ ಒಲವು ಅಂತಾನೂ ಆರೋಪ ಮಾಡಿದ್ದಾರೆ. LICಯನ್ನ ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಬಲವಂತ ಮಾಡಿರೋದ್ರ ಬಗ್ಗೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ ತನಿಖೆ ಮಾಡಬೇಕು ಅಂತಾನೂ ಆಗ್ರಹ ಮಾಡಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ನ ವಕ್ತಾರೆಯಾಗಿರುವಂತಹ ಸುಪ್ರಿಯಾ ಶ್ರೀನಾಟೆ ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಪ್ರಧಾನಿ ಮೋದಿಯವರು ಅದಾನಿ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅದರಲ್ಲೂ LICಯಲ್ಲಿ ಇಟ್ಟಿದ್ದ ಹಣವನ್ನ ಕೊಡೋ ಮೂಲಕ ಅನ್ನೋ ರೀತಿಯಲ್ಲಿ ಒಂದಷ್ಟು ವಾಗ್ದಾಳಿಯನ್ನ ಮಾಡಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷಗಳ ನಾಯಕರ ಆರೋಪಗಳನ್ನ ಅದಾನಿ ಸಮೂಹ ತಿರಸ್ಕರಿಸಿದೆ. ತಮ್ಮ ಕಂಪನಿಗಳ ವ್ಯವಹಾರ ಹಾಗೆ ಏರಿಕೆ ಮೋದಿಯ ನಾಯಕತ್ವಕ್ಕಿಂತ ಮುಂಚಿನದ್ದು ಅಂತ ಹೇಳ್ಕೊಂಡಿದೆ. ಇವುಗಳ ನಡುವೆನೆ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯ ವರದಿ ಭಾರತದ ಕ್ರೋನಿ ಕ್ಯಾಪಿಟಲಿಸ್ಟ್ ಹಾಗೆ ಕೇಂದ್ರ ಸರ್ಕಾರದ ಸಂಬಂಧದ ಗಾಢತೆಯನ್ನ ಎತ್ತಿ ತೋರಿಸುತ್ತೆ. ಹಾಗೆ ವಿಮಾ ಪ್ರೀಮಿಯಂಗಳ ಮೂಲಕ ಸಾರ್ವಜನಿಕರಿಂದ ಸಂಗ್ರಹಿಸಿರೋ ಹಣವನ್ನ ಹಾಗೆ ದೇಶದ ಜನರ ತೆರಿಗೆ ಪಾಲನ್ನ ಅದಾನಿಯಂತಹ ಉದ್ಯಮಿಯ ಆರ್ಥಿಕ ಅಪಾಯವನ್ನ ಭರಿಸೋದಕ್ಕೆ ಬಳಸ್ಕೊಳ್ತಾ ಇರೋದು ದೇಶ ಯಾರ ಕೈವಶವಾಗ್ತಾ ಇದೆ ಅನ್ನೋದನ್ನ ತೆರೆದಿಡೋ ಹಾಗೆ ಕಾಣಿಸ್ತಾ ಇದೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಿದ್ದಾರೆ. ಇಲ್ಲಿ ಅದಾನಿ ಸಮೂಹ 1991ರಿಂದ ನಡೆದು ಬಂದ ಹಾದಿ ಹಾಗೆ ಅದನ್ನ ಸುತ್ತುವರೆದಿರೋ ವಿವಾದಗಳಿಗೆ ಸಂಬಂಧಪಟ್ಟ ವಿವರಗಳನ್ನ ಕೂಡ ವರದಿ ಒಳಗೊಂಡಿದೆ. ಈ ಸಮೂಹದ ಮುಖ್ಯಸ್ಥ Gautam Adani ಹಾಗೆ ನರೇಂದ್ರ ಮೋದಿ ಅವರ ನಡುವಿನ ಒಡನಾಟದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಲಾಗಿದೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರು ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆಯಾದ ಮೇಲೆ ಪ್ರಚಾರಕ್ಕಾಗಿ ಅದಾನಿ ಅವರ ವಿಮಾನ ಬಳಸಿದ್ದನ್ನು ಕೂಡ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಆಧುನಿಕವಾಗಿಯೂ ಹಾಗೆ ಸ್ಪರ್ಧಾತ್ಮಕವಾಗಿಯೂ ಆದ ಭಾರತದ ಪರಿಕಲ್ಪನೆಯಲ್ಲಿ ಅದಾನಿ ಸಮೂಹ ಕೇಂದ್ರ ಸ್ಥಾನವನ್ನ ಪಡೆದುಕೊಳ್ತು ಅಂತಾನು ಹೇಳ್ಕೊಂಡಿದೆ. ಇನ್ನು 2023ರ ಜನವರಿಯಲ್ಲಿ ಅಮೆರಿಕದ ಶಾರ್ಟ್ ಸೆಲ್ಲಿಂಗ್ ಹೂಡಿಕೆ ಹಾಗೆ ಸಂಶೋಧನಾ ಸಂಸ್ಥೆ ಹಿಂಡನ್ಬರ್ಗ್ ರಿಸರ್ಚ್ ಪ್ರಕಟ ಮಾಡಿದ್ದ ವರದಿಯ ಸಂಸ್ಥೆ ಈಗ ಮುಚ್ಚಿದೆ ಅದು. ಆದ್ರೆ ವಿವಾದ ಹಾಗೆ ಕಳೆದ ವರ್ಷದ ಅಮೆರಿಕದಲ್ಲಿ ಹೂಡಿಕೆ ಸಂಗ್ರಹ ಮಾಡಿದ್ದಕ್ಕಾಗಿ ತಪ್ಪು ಮಾಹಿತಿಯನ್ನ ಕೊಟ್ಟಿರೋದು, ಭಾರತದ ಅಧಿಕಾರಿಗಳಿಗೆ ಲಂಚ ನೀಡಿರೋ ಆರೋಪದ ವಿವಾದಗಳ ಬಗ್ಗೆ ಕೂಡ ವಾಷಿಂಗ್ಟನ್ ಪೋಸ್ಟ್ ವಿಸ್ತೃತವಾಗಿ ವಿವರಿಸಿದೆ. ವಾಷಿಂಗ್ಟನ್ ಪೋಸ್ಟ್ ವರದಿಯನ್ನ LIC ನಿಗಮ ತೀವ್ರವಾಗಿ ನಿರಾಕರಿಸಿದೆ. LICಯು ಶನಿವಾರವಷ್ಟೇ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡ್ತು. ವರದಿಯ ಪ್ರತಿಪಾದನೆಗಳು ಸುಳ್ಳು, ಆಧಾರ ರಹಿತ ಹಾಗೆ ಸತ್ಯದಿಂದ ದೂರ ಇದೆ ಅಂತ ಖಂಡಿಸಿದೆ. ಲೇಖನದಲ್ಲಿ ಆರೋಪ ಮಾಡಿದ ಹಾಗೆ ಅದಾನಿ ಸಮೂಹದ ಕಂಪನಿಗಳಲ್ಲಿ LIC ಮೂಲಕ ಹಣವನ್ನ ತುಂಬೋದಕ್ಕೆ ಒಂದು ಮಾರ್ಗಸೂಚಿಯನ್ನ ಸೃಷ್ಟಿಸೋ ಯಾವುದೇ ದಾಖಲೆ ಅಥವಾ ಯೋಜನೆಯನ್ನ LIC ಎಂದಿಗೂ ರೆಡಿ ಮಾಡಿಲ್ಲ. ಹೂಡಿಕೆ ನಿರ್ಧಾರಗಳನ್ನ LIC ಸ್ವತಂತ್ರವಾಗಿ ತೆಗೆದುಕೊಳ್ಳುತ್ತೆ ಅಂತ ಸ್ಪಷ್ಟಪಡಿಸಿದೆ. ಆದ್ರೆ ಒಂದು ಇಲ್ಲಿ ಆಶ್ಚರ್ಯಕರ ಸಂಗತಿ ಅಂತ ಕೆಲವರು ಕೇಳ್ತಾ ಇರೋದು, ಇಲ್ಲಿ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಯಾಗಿರ್ಬಹುದು, ಪ್ರಧಾನಿ ಮೋದಿಯವರಾಗಿರ್ಬಹುದು, ಇಲ್ಲಿ ತನಕ ಯಾವುದೇ ರೀತಿಯಲ್ಲೂ ರಿಯಾಕ್ಟ್ ಮಾಡಿಲ್ಲ. ಸೊ ಯಾಕೆ ರಿಯಾಕ್ಟ್ ಮಾಡಿಲ್ಲ? ತಪ್ಪಿದೆಯಾ? ತಪ್ಪಿರೋದಕ್ಕೆ ಹೀಗೆ ಸುಮ್ಮನೆ ಇದ್ದಾರಾ? ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ, ತಪ್ಪನ್ನ ಒಪ್ಕೊಂಡಿದಾರಾ? ಈ ತರದ ಒಂದಷ್ಟು ಪ್ರಶ್ನೆಗಳು ಈ ಸಂದರ್ಭದಲ್ಲಿ ಕೆಲವು ಕಡೆಯಿಂದ ಕೇಳಿ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಏನಾದ್ರೂ ಇದಕ್ಕೆ ಸರಿಯಾದ ಪ್ರತ್ಯುತ್ತರವನ್ನ ಪ್ರಧಾನಿ ಮೋದಿ ಅವರು ಕೊಡ್ತಾರಾ? ಹಣಕಾಸು ಇಲಾಖೆ ಕೊಡುತ್ತಾ? ಈ ವಾಷಿಂಗ್ಟನ್ ಪೋಸ್ಟ್ ಬಗ್ಗೆ Rahul Gandhi ಇನ್ನು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬಹುದು? ಇದನ್ನೇ ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಂಡಿರುವಂತಹ ಕಾಂಗ್ರೆಸ್ ಇನ್ನೇನ್ ಬಿಹಾರದ ಎಲೆಕ್ಷನ್ ಕೂಡ ಬರ್ತಾ ಇರೋದ್ರಿಂದ ಅಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಇದನ್ನ ಜನಾಭಿಪ್ರಾಯ ಮೂಡಿಸೋದಕ್ಕೂ ಕೂಡ ಒಂದಷ್ಟು ಸಹಾಯ ಮಾಡಬಹುದಾಗತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗತ್ತೆ, ಈ ಪ್ಲಾನ್ ನಂತರ ಯಾವ ರೀತಿ ಎಫೆಕ್ಟ್ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.